ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel. Bigg Boss Kannada ಕಾರ್ಯಕ್ರಮದಲ್ಲಿ ದೃವಂತ್ ಮತ್ತೊಮ್ಮೆ ಶೋನಿಂದ ಹೊರಹೋಗಲು ಬಯಸುವುದಾಗಿ ಹೇಳಿಕೊಂಡಿದ್ದಾರೆ. ಹೌದು ವೀಕ್ಷಕರೇ, ತಂದೆಯ ಧ್ವನಿ ಸಂದೇಶ ಕೇಳಿ ಎಮೋಷನಲ್ ಆದ ದೃವಂತ್. ವೀಕೆಂಡ್ನಲ್ಲಿ ಕಿಚ್ಚನ ಪಂಚಾಯಿತಿ ಎಪಿಸೋಡ್ನ ಬ್ರೇಕ್ನಲ್ಲಿ ಕ್ಯಾಮರಾ ಮುಂದೆ ನಿಂತು ಶೋನಿಂದ ನನ್ನನ್ನು ಹೊರಗೆ ಕಳಿಸಿ ಬಿಗ್ ಬಾಸ್ ಎಂದು ದೃವಂತ್ ಮನವಿ ಮಾಡಿದ್ದಾರೆ. ನಾಮಿನೇಷನ್ನಿಂದ ಸೇಫ್ ಆದ ಬಳಿಕವೂ ದೃವಂತ್ ಅವರ ನಿರ್ಧಾರ ಬದಲಾಗಲೇ ಇಲ್ಲ. ಈ ವೇಳೆ ದೃವಂತ್ ಅವರ ತಂದೆಯ ಧ್ವನಿ ಸಂದೇಶವನ್ನು ಪ್ಲೇ ಮಾಡಲಾಗಿದೆ. ಬಿಗ್ ಬಾಸ್, ದಯವಿಟ್ಟು ನಾನು ನಿಮ್ಮತ್ರ ಕೇಳ್ಕೊಳ್ತಿದ್ದೀನಿ, ನಾನು ಇನ್ಮುಂದೆ ಈ ಕಾರ್ಯಕ್ರಮದಲ್ಲಿ ಇರಲು ಬಯಸುವುದಿಲ್ಲ. ಈಗ ಇಷ್ಟು ಆಗಿರೋದೇ ಸಾಕು, ದಯವಿಟ್ಟು ನನ್ನನ್ನು ಸಂತೋಷವಾಗಿ ಕಳಿಸಿಕೊಡಿ ಎಂದು ದೃವಂತ್ ಮತ್ತೆ ಕ್ಯಾಮರಾ ಮುಂದೆ ನಿಂತು ರಿಕ್ವೆಸ್ಟ್ ಮಾಡಿಕೊಂಡರು. ಆದರೆ ನಾಮಿನೇಟ್ ಆಗಿದ್ದ ದೃವಂತ್, ಸೂರಜ್ ಸಿಂಗ್, ರಾಶಿಕಾ ಶೆಟ್ಟಿ, ಮಾಳು ನಿಪನಾಳ, ಕಾವ್ಯ ಶೈವ, ಅಭಿಷೇಕ್, ಗಿಲ್ಲಿ ನಟ, ರಕ್ಷಿತಾ ಶೆಟ್ಟಿ, ಸ್ಪಂದನ ಮಧ್ಯೆ ಮೊದಲು ಸೇಫ್ ಆಗಿದ್ದೇ ದೃವಂತ್. ಸೇಫ್ ಆಗಿದ್ದಂತೆ ಇದು ನನಗೆ ಹೆಮ್ಮೆಯ ಕ್ಷಣ, ಜನ ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಆದರೆ ಇನ್ನು ನನಗೆ ಆಟ ಕಂಟಿನ್ಯೂ ಮಾಡುವುದಕ್ಕೆ ನನಗೆ ಇಷ್ಟ ಇಲ್ಲ ಅನ್ನೋದು ನನ್ನ ಸ್ವಂತ ಅಭಿಪ್ರಾಯ ಸರ್ ಎಂದಿದ್ದಾರೆ ದೃವಂತ್. ಇದೇ ವೇಳೆ ಒಂದು ಆಡಿಯೋ ಇದೆ, ಆಡಿಯೋ ಕ್ಲಿಪ್ ಇದೆ ಕೇಳಿಸ್ಕೊಳ್ಳಿ ಎಂದು ಸುದೀಪ್ ಅವರು ಹೇಳ್ತಿದ್ದಂಗೆ, ಹಾಯ್ ಧ್ರುವ, ನಾವೆಲ್ಲ ನಿನ್ನನ್ನು ನೋಡ್ತಿದ್ದೇವೆ, ಚೆನ್ನಾಗಿ ಆಡ್ತಿದ್ದೀಯಾ, ಎಲ್ಲರೊಟ್ಟಿಗೆ ಚೆನ್ನಾಗಿ ಮಾತಾಡು, ಶೋ ಎಂಜಾಯ್ ಮಾಡು, ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಬೇಡ, ಬಿಗ್ ಬಾಸ್ಗೆ ಹೋಗಿ ನೀನು ನಮ್ಮನ್ನು ಈಗಾಗಲೇ ಪ್ರೌಡ್ ಮಾಡಿದ್ದೀಯಾ, ಇಷ್ಟು ದಿವಸ ಅಲ್ಲಿ ಇರೋದು ದೊಡ್ಡ ಸಾಧನೆ, ಹೌದು ಇನ್ನು ಕಪ್ ತೆಗೆದುಕೊಂಡು ಬರೋದು ನೋಡೋದೊಂದೇ ಬಾಕಿ ಇದೆ, ನೀನು ಇಲ್ಲಿವರೆಗೆ ಹೋಗಿರುವ ಕೆಲಸವನ್ನು ಅರ್ಧದಲ್ಲೇ ಬಿಟ್ಟು ಬಂದಿಲ್ಲ, ಎಲ್ಲ ಟೈಮ್ನಲ್ಲೂ ನೀನು ವಿನ್ ಆಗಿ ಬಂದಿದ್ದೀಯಾ, ಈ ಬಾರಿಯೂ ಅದನ್ನು ಅಪೇಕ್ಷಿಸುತ್ತಿದ್ದೇವೆ, ನಿಂದು ಹಠ ಏನೆಂದು ನಮಗೆ ಗೊತ್ತಿದೆ, ನೀನು ಗೆದ್ದೇ ಗೆಲ್ತೀಯ ಎಂದು ಗೊತ್ತಿದೆ, ದೇವರು ನಿನ್ನ ಕಾಯುತ್ತಾರೆ, ಆಲ್ the best ಧ್ರುವ ಎಂದು ಧ್ರುವಂತ್ ತಂದೆ ಧ್ವನಿ ಸಂದೇಶ ಕಳುಹಿಸಿದ್ದಾರೆ. ಇದು ಲಾಸ್ಟ್ ಟೈಮ್ ನೀವು ಹೋಗಿ ಕ್ಯಾಮರಾಗೆ ನಾನು ಮನೆಗೆ ಹೋಗಬೇಕು ಅಂದಾಗ ನಿಮ್ಮಪ್ಪ ಮನವಿ ಮಾಡಿ ಈ ಮೆಸೇಜನ್ನು ಕಳುಹಿಸಿಕೊಟ್ಟಿದ್ದಾರೆ. ಪದೇ ಪದೇ ಕ್ಯಾಮರಾಗೆ ಹೋಗಿ ಮಾತನಾಡ್ತೀರಾ, ಅದನ್ನು ನೀವು ಮರಿಬಾರದು, ನಿಮ್ಮ ಮನೆಯವರ ಅದನ್ನು ನೋಡ್ತಾ ಇರ್ತಾರೆ, ಅವರು ನಮ್ಮ ಹತ್ತಿರ ವಿಚಾರಗಳನ್ನು ತಲುಪಿಸುತ್ತಾರೆ, ಅದನ್ನು ನಿಮಗೆ ಯಾವಾಗಲೂ ತಲುಪಿಸಲೇಬೇಕು, ತಲುಪಿಸಿದ್ದೇವೆ, ಸೋಲುವ ತನಕ ಸೋಲಬೇಡಿ, ಗೆಲ್ಲೋ ತನಕ ಗೆದ್ದಿದ್ದೇನೆ ಅಂತ ಅಂದುಕೊಳ್ಳಬೇಡಿ ಎಂದು ಧ್ರುವಂತ್ಗೆ ಕಿಚ್ಚ ಸುದೀಪ್ ಕಿವಿ ಮಾತು ಹೇಳಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂದು ಕಮೆಂಟ್ ಮೂಲಕ ತಪ್ಪದೆ ಕಮೆಂಟ್ ಮಾಡಿ ವೀಕ್ಷಕರೇ. ಎಲ್ಲರಿಗೂ ಧನ್ಯವಾದಗಳು.